ಅಳಗವಾಡಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಶ್ರೀಕಾಂತ್ ವಡಗಾವಿ ಆಯ್ಕೆ. ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮ ಪಂಚಾಯಿತಿಗೆ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀಕಾಂತ್ ವಡಗಾವಿ ಹನ್ನೆರಡು ಮತಗಳನ್ನು ಪಡೆದು ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ. ಸಂಪೂರ್ಣ ಬಹುಮತವಿದ್ದ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯಿತಿಯಲ್ಲಿ ಅಚ್ಚರಿಯ ಫಲಿತಾಂಶ ಬಂದಿದ್ದು, ಬಿಜೆಪಿ ಬೆಂಬಲಿತ ಹಿಂದಿನ ಅಧ್ಯಕ್ಷರು ಹಾಗೂ ಇಂದು ಪರಾಭವಗೊಂಡ ಮಾರುತಿ ಪಡಚಿ ಇವರ ಮಧ್ಯ ಅಧಿಕಾರ ಹಂಚಿಕೆ ಮಾತುಕತೆಯಾಗಿತ್ತು. ಮಾತಿನಂತೆ ಕುಮಾರ್ ಬನಶಂಕರಿ ಅಧ್ಯಕ್ಷ ಸ್ಥಾನಕ್ಕೆ ಏಪ್ರಿಲ್ ಒಂಬತ್ತರಂದು ರಾಜೀನಾಮೆ ಸಲ್ಲಿಸಿದರು. ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ಒಟ್ಟು ಇಪ್ಪತ್ತೈದು ಸದಸ್ಯ ಬಲದ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಮೂರು ಜನರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದರು. ಇದರಲ್ಲಿ ಶ್ರೀಕಾಂತ್ ವಡಗಾಮಿ ಹನ್ನೆರಡು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರು. ಇನ್ನು ಮಾರುತಿ ಪಡಚಿ ಹತ್ತು ಮತ ಪಡೆದು ಪರಾಜಿತಗೊಂಡರು. ಇನ್ನೊಬ್ಬ ಅಭ್ಯರ್ಥಿ ಮೂರು ಮತಗಳನ್ನು ಪಡೆದುಕೊಂಡರು. ರಾಯಬಾಗ್ ಸಿಡಿಪಿಒ ಭಾರತಿ ಕಾಂಬಳೆ ಚುನಾವಣೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಮಂಜು ದಳವಾಯಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸವಿತಾ ಪಾಟೀಲ್, ಸಾವಕ್ಕ ಲಟ್ಟಿ, ರೇಣುಕಾ ಕಾಂಬ್ಳೆ, ಆನಂದ್ ಕಾಂಬ್ಳೆ, ಸುನಿಲ್ ಕಾಂಬ್ಳೆ, ಕಾಶವ್ವ ಮಂಗಸೂಳಿ, ಅಮೃತವ್ವ ಹೋಳ್ಕರ್, ಜ್ಯೋತಪ್ಪ ಪಾಟೀಲ್, ಬಾಬುರಾವ್ ಪಾಟೀಲ್, ರಾಮಕೃಷ್ಣ ಲಟ್ಟಿ, ಬಸು ಕೋಳಿ, ಈಶ್ವರ್ ವಡಗಾಮಿ, ಮುತ್ತಪ್ಪ ವಡಗಾಮಿ, ಬಸವರಾಜ್ ಬೆಲ್ಸಟ್ಟಿ, ಬಸವರಾಜ್ ವಡಗಾಮಿ, ರಮೇಶ್ ಕಾಂಬ್ಳೆ, ಮಧುಕರ್ ಕಾಂಬ್ಳೆ, ಬಸವರಾಜ್ ಅಸ್ಕಿ, ರಮೇಶ್ ಅಸೂದಿ, ವಿಠಲ್ ಮಾಂಗ್, ರಂಗಪ್ಪ ಮಾಂಗ್, ನಾರಾಯಣ್ ನಾಯಿಕ್, ಹನುಮಂತ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.